ರಸ್ತೆಯ ಮೇಲೆ ಬಿದ್ದ ನೋಟುಗಳು ಬಿದ್ದಿದ್ದು ಈ ಹಣವನ್ನು ತೆಗೆದುಕೊಂಡು ನಿರ್ಗತಿಕರಿಗೆ ನೀಡಬಹುದು ಅಥವಾ ದೇವಾಲಯದ ಹುಂಡಿಗೆ ಹಾಕಬಹುದು ಅಥವಾ ಇನ್ನೂ ಕೆಲವರು ಅದನ್ನು ತಮ್ಮ ಬಳಿ ಇಟ್ಟುಕೊಳ್ಳುವವರು. ಆದರೆ ಕೆಲವರು ಹಣ ತೆಗೆದುಕೊಳ್ಳುವ ಮೊದಲು ಅದನ್ನು ತೆಗೆದುಕೊಳ್ಳಬೇಕೇ ಅಥವಾ ಬೇಡವೇ ಎಂದು ಮನಸ್ಸಿನಲ್ಲಿ ಅನೇಕ ಬಾರಿ ಯೋಚಿಸುತ್ತಾರೆ. ರಸ್ತೆಯಲ್ಲಿ ಬಿದ್ದ ಹಣ ಸಿಕ್ಕರೆ ಶುಭವೋ ಅಶುಭವೋ ಎಂದು ಹೇಳುವ ವಾಸ್ತು ಇಲ್ಲಿದೆ. ಹೊಸ ಕೆಲಸವನ್ನು ಪ್ರಾರಂಭಿಸುವುದು. ದಾರಿಯಲ್ಲಿ ಹಣ ಬಿದ್ದಿರುವುದನ್ನು ಕಂಡರೆ ನೀವು ಶೀಘ್ರದಲ್ಲೇ ಹೊಸ ಕೆಲಸವನ್ನು ಪ್ರಾರಂಭಿಸಬಹುದು ಎಂದು ಇದು ಸೂಚಿಸುತ್ತದೆ ಮತ್ತು ಈ ಕೆಲಸದಲ್ಲಿ ಪ್ರಗತಿಯೊಂದಿಗೆ ನೀವು ವಿತ್ತೀಯ ಪ್ರಯೋಜನಗಳನ್ನು ಸಹ ಪಡೆಯುತ್ತೀರಿ. ಜೀವನದಲ್ಲಿ ಪ್ರಗತಿ. ದಾರಿಯಲ್ಲಿ ಬೀಳುವ ನಾಣ್ಯವನ್ನು ನೀವು ಎಂದಾದರೂ ಕಂಡುಕೊಂಡರೆ ಅದು ನಿಮಗೆ ಜೀವನದಲ್ಲಿ ಪ್ರಗತಿಯನ್ನು ನೀಡುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ದಾರಿಯಲ್ಲಿ ಬಿದ್ದಿರುವ ನಾಣ್ಯವು ನಿಮ್ಮನ್ನು ತಲುಪುವ ಮೊದಲು ಅನೇಕ ಕೈಗಳನ್ನು ಹಾದು ಹೋಗಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅಪರಿಚಿತರ ಸಕಾರಾತ್ಮಕ ಶಕ್ತಿಯು ಆ ನಾಣ್ಯದಲ್ಲಿ ಪ್ರವೇಶಿಸಿರುತ್ತದೆ. ಇದರಿಂದಾಗಿ ನೀವು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಮಾತ್ರ ತರುತ್ತದೆ. ಪೂರ್ವಿಕರ ಆಸ್ತಿ ಪಡೆಯುವ ಲಕ್ಷಣಗಳು. ರಸ್ತೆಯಲ್ಲಿ ನಡೆಯುವಾಗ ನೀವು ಎಂದಾದರೂ ಹಣ ತುಂಬಿದ ಪರ್ಸನ್ನು ಕಂಡುಕೊಂಡರೆ ಅದನ್ನು ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ನೀವು ವಾಸ್ತುಶಾಸ್ತ್ರವನ್ನು ನಂಬಿದರೆ ರಸ್ತೆಯಲ್ಲಿ ಬಿದ್ದಿರುವ ಪರ್ಸನ್ನು ಪಡೆಯುವುದು ನೀವು ಎಂದರೆ ನೀವು ಹಣವನ್ನು ಪಡೆಯಬಹುದು ಎಂದು ಹೇಳಲಾಗಿದೆ. ದೇವರು ನಿಮ್ಮೊಂದಿಗಿದ್ದಾನೆ. ರಸ್ತೆಯಲ್ಲಿ ನಡೆಯುವಾಗ ನಾಣ್ಯಗಳು ಸಿಕ್ಕರೆ ದೇವರು ನಿಮ್ಮೊಂದಿಗಿದ್ದಾನೆ ಎಂದರ್ಥ. ವಾಸ್ತವವಾಗಿ ನಾಣ್ಯಗಳು ಲೋಹಗಳಿಂದ ಮಾಡಲ್ಪಟ್ಟಿದೆ. ಆದ್ದರಿಂದ ಬಿದ್ದ ನಾಣ್ಯವನ್ನು ಪಡೆದವನು ದೈವಿಕ ಆಶೀರ್ವಾದವನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಆ ಸಮಯದಲ್ಲಿ ನೀವು ಯಾವುದೇ ಆಸ್ತಿಯಲ್ಲಿ ಹೂಡಿಕೆ ಮಾಡಿದರೆ ಆಗ ನಿಮಗೆ ಲಾಭ ಆಗುತ್ತದೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದ.